ಕನ್ನಡ ಅಂದ ತಕ್ಷಣ ನಮಗೆಲ್ರಿಗೂ ಒಂದು ಹೆಮ್ಮೆ. ಕನ್ನಡ ಅಂತ ಹೇಳಿದ್ರೆ ಇದು ಕೇವಲ ಭಾಷೆಯಲ್ಲ, ಇದು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂತ ಹೇಳಿ ನಾನು ಭಾವಿಸ್ತೇನೆ. ನನಗೆ ತುಂಬಾ ಹೆಮ್ಮೆ ಆಗ್ತದೆ ಮಕ್ಕಳೇ. ಪ್ರತಿನಿತ್ಯ ಬೆಳಿಗ್ಗೆ ಆದ್ರೆ ನಾನು ಬೋಧನೆ ಮಾಡ್ತಕ್ಕಂತಹ ಶಾಲೆಯಲ್ಲಿ ಹೋಗಿ ನಿಂತಾಗ ಎಲ್ರಿಗೂ ಮಕ್ಕಳು ಗುಡ್ ಮಾರ್ನಿಂಗ್ ಅಂತಾರೆ, ನನಗೆ ಮಾತ್ರ ಸರ್ ನಮಸ್ತೆ ಅಂತ ಹೇಳ್ತಾರೆ. ಎಲ್ಲೋ ಒಂದು ರೀತಿ ಈ ಹೆಮ್ಮೆ ಪ್ರತಿದಿನ ನನಗೆ ಒಂದು ಹೊಸತನವನ್ನ ತಂದುಕೊಡ್ತದೆ. ನಾವು ಹತ್ತು ಜನ ಹೋಗ್ತಾ ಇದ್ರೆ, ಟೀಚರ್ಸ್ ಒಂದು ನಾಲ್ಕೈದು ಜನ ಹೋಗ್ತಾ ಇದ್ರೆ ಶಿಕ್ಷಕರೆಲ್ಲ, ನಾವು ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂದ್ರೆ ನನಗೆ ನಮಸ್ತೆ ಅಂತಾರೆ. ಓ, ಎಲ್ಲೋ ತಾಯಿ ಭಾಷೆಯಲ್ಲಿ ನನ್ನನ್ನು ಮಾತನಾಡಿಸ್ತಾರಲ್ಲ, ತಾಯಿ ಭಾಷೆಯ ಮೂಲಕ ನನ್ನನ್ನು ಗುರುತಿಸ್ತಾರಲ್ಲ ಅಂತ ಹೇಳಿ ಬಹಳಷ್ಟು ಹೆಮ್ಮೆ ಆಗ್ತದೆ. ಈ ವಿಷಯನ ನಿಮ್ಮ ಮುಂದೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವ್ ಯಾವತ್ತೂ ಅಂಜಿಕೆಯನ್ನು ತೊರೆದು ಬಾಳ್ಬೇಕು. ನಮ್ಮಲ್ಲಿ ಅಂಜಿಕೆ ಇರಬಾರ್ದು. ನಮ್ಮಲ್ಲಿ ತುಂಬಾ ಜನರಲ್ಲಿ ಅಂಜಿಕೆ ಇದೆ. ಮನೆಯಿಂದ ಹೊರಟು ಶಾಲೆಗಂತ ಬರ್ತಾ ಇದ್ರೆ ಯಾರಾದ್ರೂ ಒಬ್ರು ದಾರಿ ಸಿಕ್ಕಿ ಎತ್ಲ ಹೊರಟಿ ಮಾರಾಯ ಅಂತ ಕೇಳಿದ್ರೆ ನಮಗೆಲ್ಲೋ ಒಂಥರ ನನ್ನ ಜೊತೆ ಇರೋ ಸ್ನೇಹಿತ ಏನ್ ಅನ್ಕೊಳ್ತಾನೋ ಅಂತಕ್ಕಂಥ ಕೀಳಿರಿಮೆ ಭಾವನೆ ಇವತ್ತಿನ ಮಕ್ಕಳಲ್ಲಿ ಅಥವಾ ಇವತ್ತಿನ ಯುವ ಸಮುದಾಯದಲ್ಲಿದೆ. ಅದನ್ನ ಫಸ್ಟ್ ನಾವು ಮೊದಲನೇದಾಗಿ ಅದನ್ನ ಬಿಟ್ಟು ಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾತಾಡ್ತಾ ಇರ್ತಕ್ಕಂಥದ್ದು, ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ಭಾಷೆಯಲ್ಲಿ, ನಮ್ಮ ಮಾತೃಭಾಷೆಯಲ್ಲಿ. ಇವತ್ತು ಯಾವುದೋ ಒಂದು ಹಿಂದೆ ಹಿಂದೆ ಒಂದು ಕಾಲ ಇತ್ತು, ಅವತ್ತಿನ ದಿನದಲ್ಲಿ ಸಂಸ್ಕೃತ ಎಲ್ಲೋ ಒಂದು ರೀತಿ ಕನ್ನಡಕ್ಕೆ ಆ ಒತ್ತಾಸೆಯಾಗಿತ್ತೇನೋ ಅಂತ ಹೇಳಿ ನಾನು ಭಾವಿಸ್ತೇನೆ. ಆದ್ರೆ ಇವತ್ತು ಆ ಇಂಗ್ಲಿಷ್ ಅಂತಕ್ಕಂಥ ಒಂದು ಭಾಷೆ ಇವತ್ತು ನಮ್ಮ ಕನ್ನಡವನ್ನ ಎಲ್ಲೋ ಎಳೀತಾ ಇದೆ, ಕನ್ನಡಕ್ಕೆ ಎಲ್ಲೋ ಒಂದು ರೀತಿ ಅಡ್ಡಿ ಆಗ್ತಾ ಇದೆ. ನೀವೆಲ್ಲ ಇವತ್ತು ಕೂತಿರ್ತಕ್ಕಂಥದ್ದು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು. ನಾನು ಹೇಳಿ ಕೇಳಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲೇ ಕನ್ನಡ ಶಿಕ್ಷಕನಾಗಿ ಬೋಧನೆ ಮಾಡ್ತಾ ಇದ್ದೀನಿ. ನಮ್ಗೆ ಎರಡೂ ಜನಕ್ಕೆ ತುಂಬಾ ಅವಿನಾಭಾವ ಸಂಬಂಧ ಇದೆ ಈ ವಿಚಾರದಲ್ಲಿ. ನೋಡಿ, ನಾವು ಇಂಗ್ಲಿಷ್ ಭಾಷೆಯ ವಿರೋಧಿಗಳಲ್ಲ, ಹಿಂದಿ ಭಾಷೆಯ ವಿರೋಧಿಗಳಲ್ಲ. ಬದಲಾಗಿ ನಾವು ಅದನ್ನ ಅನ್ಯ ಭಾಷೆ ಅಂತ ಹೇಳಿ ಕರಿತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ನೇಹಿತ ಭಾಷೆ ಅಂತ ಹೇಳಿ ನಾವು ಅದನ್ನ ಉಲ್ಲೇಖ ಮಾಡೋಣ. ಆದ್ರೆ ನಮ್ಮ ಭಾಷೆ ಇದೆಯಲ್ಲ ಕನ್ನಡ, ಅದನ್ನ ನಮ್ಮದು ಸ್ವಂತಿಕೆಯ ಭಾಷೆ ಅಂತ ಹೇಳಿ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಅದನ್ನ ಈ ಸಮಾಜದಲ್ಲಿ ಬೆಳೆಸಿ ಉಳಿಸಬೇಕಾಗಿದೆ. ನೋಡಿ, ಎಷ್ಟೋ ಜನರು ಸಾಮಾನ್ಯವಾಗಿ ನಾವು ಮಾತನಾಡಬೇಕಾದ್ರೆ, ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ, ಈ ನಾನು ಮೊದಲೇ ಹೇಳಿದಾಗೆ ಹಿಂಜರಿಕೆಯಿಂದ ಅಥವಾ ಕೀಳಿರಿಮೆಯಿಂದ ಒಂದಷ್ಟು ಹಿನ್ನಡೆಯಕ್ಕೆ ನಾವೇ ಕಾರಣ ಆಗ್ತಾ ಇದ್ದೀವಿ. ನಮ್ಮ ಭಾಷೆನ ನಾವು ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ಇನ್ಯಾರು ಮಾತಾಡ್ಲಿಕ್ಕೆ ಸಾಧ್ಯ? ನಮ್ಮ ಮನೆಯಲ್ಲಿರ್ತಕ್ಕಂಥ ನಾಯಿ ನಮ್ಮದೇ ಅಂತ ಹೇಳೋದಕ್ಕೆ ಹೊರತು ಅದು ಬೇರೆಯವ್ರ ಮನೆ, ಅದು ಯಾರಿಗೋ ಬೆರೆಸ್ಕೊಂಡು ಹೋಯ್ತು ಅಂತ ಹೇಳಿ ಬೇರೆಯವ್ರ ಮನೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಕೊಡೋದಕ್ಕಾಗಲ್ಲ. ಅದು ನಮ್ಮ ಮನೆದೇ, ನಾವೇ ಅನ್ನ ಹಾಕ್ಸಾಕಿದ್ದು, ನಾವೇ ಬೆಳೆಸಿದ್ದು. ತಪ್ಪು ಮಾಡಿದ್ರೆ ನಾವೇ ಬುದ್ಧಿ ಹೇಳ್ಬೇಕು. ಇದು ನಮ್ಮ ಭಾಷೆ, ನಾವು ಉಳಿಸಿ ಬೆಳೆಸಬೇಕಾಗಿದೆ. ನಾವಿವತ್ತು ತುಂಬಾ ಕಾರ್ಯಕ್ರಮಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಎಲ್ಲೇ ಹೋದ್ರು ನೋಡ್ತೀವಿ. ಮೊದಲನೇ ಫೋನ್ ಎತ್ತಾಗಿರ್ಬೋದು ಎಲ್ಲರೂ, ನಾನಾದ್ರೂ ಅದನ್ನೇ ಮಾಡ್ತೀನಿ, ಹಲೋ ಅಂತೀನಿ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಒಂದು ಸಿಕ್ಕಿದ ಕೂಡಲೇ ಹಾಯ್ ಅಂತೀವಿ.
ಹಾಗಾದ್ರೆ ಅದನ್ನೆಲ್ಲ ಬದಲು ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಖಂಡಿತವಾಗಿ ಸಾಧ್ಯ ಇದೆ, ನೂರಕ್ಕೆ ನೂರರಷ್ಟು ಸಾಧ್ಯ ಇದೆ. ಯಾರಿಂದ ಆಗಬೇಕು? ನಮ್ಮಿಂದ ಆಗ್ಬೇಕಾಗಿದೆ. ಬದಲಾವಣೆ ನಮ್ಮಿಂದ ಆಗ್ಬೇಕಾಗಿದೆ. ಹಾಗಾದ್ರೆ ಇಂಗ್ಲಿಷ್ ಕಲೀಲೇಬಾರ್ದ? ಖಂಡಿತವಾಗಿ ಇವತ್ತಿನ ಸಾಮಾಜಿಕ ಅಥವಾ ಇವತ್ತಿನ ಪ್ರಪಂಚಕ ಯುಗದಲ್ಲಿ ಇವತ್ತು ಖಂಡಿತವಾಗಿ ಇಂಗ್ಲಿಷ್ ಬೇಕಾಗಿದೆ. ಕನ್ನಡವನ್ನ ಮರೆತು ನೀವು ಇಂಗ್ಲಿಷ್ ಕಲಿಯೋದಾದ್ರೆ ಅಂತ ಇಂಗ್ಲಿಷ್ ಯಾರಿಗೂ ಬೇಡ. ಬೇಜಾರಾಗ್ಬೇಡಿ ಹಿಂಗೆ ಹೇಳ್ತೀನಿ ಅಂತ. ಅಂತ ಇಂಗ್ಲಿಷ್ ಯಾರಿಗೂ ಬೇಕಾಗಿಲ್ಲ. ನಾವು ಕನ್ನಡವನ್ನ ಉಳಿಸಿ ಬೆಳೆಸೋದ್ರ ಜೊತೆಗೆ ಒಂದು ವ್ಯವಹಾರಿಕ ಭಾಷೆಯಾಗಿಯೋ ಅಥವಾ ಯಾವುದೋ ಒಂದು ನಮ್ಮ ನಾವು ಮಾಡ್ತಾ ಇರ್ತಕ್ಕಂಥ ವೃತ್ತಿಗಾಗಿ ಅಥವಾ ನಾವು ನಡೀತಾ ಇರ್ತಕ್ಕಂಥ ದಾರಿಗಾಗಿ ಆ ದಿನಕ್ಕೆ ಬೇಕಾಗಿ ನಾವು ಇಂಗ್ಲಿಷ್ ಅನ್ನ ಬಳಸೋಣ, ಹಿಂದಿಯನ್ನ ಬಳಸೋಣ, ಮತ್ತೆ ಇನ್ಯಾವುದೋ ಒಂದು ಭಾಷೆಯನ್ನು ಬಳಸೋಣ. ನಮ್ಮ ಕರ್ನಾಟಕದ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ಮಕ್ಕಳೇ, ಯಾರೋ ಒಬ್ರು ನಾವು ಈಗ ಬೆಂಗಳೂರಲ್ಲಿ ಹೋಗ್ತಾ ಇದೀವಿ, ದಾರಿ ಗೊತ್ತಿಲ್ಲ ಅಂತ ಹೇಳಿ ದಾರಿ ಕೇಳಿದ್ರೆ ಅವ್ರು ತಮಿಳಲ್ಲಿ ಕೇಳಿದ್ರೆ ನಾವು ತಮಿಳಲ್ಲಿ ಹೇಳ್ತೀವಿ, ಅವ್ರು ಮಲಯಾಳಿ ಕೇಳಿದ್ರೆ ನಾವು ಮಲಯಾಳಿ ಹೇಳ್ತೀವಿ, ಅವ್ರು ಇನ್ಯಾವುದೋ ಒಂದು ಹಿಂದಿ ಕೇಳಿದ್ರೆ ನಾವು ಹಿಂದಿಲೇ ಹೇಳ್ತೀವಿ. ಯಾವುದೋ ದೂರದ ಅಸ್ಸಾಂನಿಂದ, ದೂರದಿರ್ತಕ್ಕಂಥ ಒಂದು ಊರಿನಿಂದ, ರಾಜ್ಯದಿಂದ ಇಲ್ಲಿ ಬಂದು ಇವತ್ತು ಏನು ವೃತ್ತಿಗಾಗಿ ಅರಸ್ಕೊಂಡು ಬಂದಿರತಕ್ಕಂಥ ಜನಸಮುದಾಯ ಇದೆ, ಅವರೆಲ್ಲರೂ ಹಿಂದಿಲಿ ಮಾತಾಡ್ತಾರೆ. ಅವ್ರು ಹಿಂದಿಲಿ ಮಾತಾಡ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತ ಮೊದಲೇ ಕ್ಯಾ ಬೈ ಅನ್ಕೂಲ, ಇದು ಆಗಿರೋ ತಪ್ಪು. ಸೊ ನಾವೇನ್ ಮಾಡ್ಬೇಕಾಗಿದೆ ಅಂತ ಹೇಳಿದ್ರೆ, ಯಾರು ಕನ್ನಡವನ್ನ ಬಲ್ಲವರು ನಾವಿದ್ದೀವಿ, ನಾವು ಯಾರಿಗೆ ಕನ್ನಡ ಗೊತ್ತಿಲ್ಲದೆ ಕರ್ನಾಟಕದಲ್ಲಿದ್ದೀವಿ ಅವರಿಗೂ ಕೂಡ ಕನ್ನಡವನ್ನ ಹಂಚಬೇಕಾಗಿದೆ ಹೊರತು ನಾವು ಕರ್ನಾಟಕದಲ್ಲೇ ಇಟ್ಕೊಂಡು ಯಾವುದೋ ದೂರದ ಊರಿಂದ ಬಂದಿರತಕ್ಕಂಥ ಇನ್ನೊಂದು ಭಾಷೆಯನ್ನ ನಾವೇ ಕಲ್ತ್ಕೊಂಡು ಕೂತ್ಕೊಂಡ್ರೆ ಕನ್ನಡದ ಪರಿಸ್ಥಿತಿ ಏನಾಗಬಹುದು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ದಯವಿಟ್ಟು ನಿಮ್ಮೆಲ್ಲರಲ್ಲಿ ನನ್ನದೊಂದು ವಿನಂತಿ, ಇಂಗ್ಲಿಷ್ ಕಲೀರಿ, ಬೇಜಾರಿಲ್ಲ. ಹಿಂದಿ ಬೇಕು, ರಾಷ್ಟ್ರ ಭಾಷೆ ಕಲಿಯೋಣ, ಬೇಜಾರಿಲ್ಲ. ಆದ್ರೆ ನಮ್ಮ ಸ್ವಂತ ಭಾಷೆಯನ್ನ ನಾವು ಯಾವತ್ತೂ ನಾವು ಬಿಟ್ಟು ಹೋಗಬಾರದು. ಅಮ್ಮ ಅಂತಕ್ಕಂಥದ್ದನ್ನ ನಾವು ಆ ಕರಿಬೇಕಾದ್ರೆ ಆ ತಾಯಿ ಆ ಮನಸ್ಸು ಯಾವ ರೀತಿ ಕರಗ್ತದೋ ಅದೇ ರೀತಿ ಕನ್ನಡವೂ ಕೂಡ ನಮ್ಮ ತಾಯಿ ಅಂತಕ್ಕಂಥದ್ದನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಅದನ್ನ ಮರಿಬಾರ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ನಮ್ಮ ಈ ಒಂದು ಹತ್ತಿರದ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಒಂದಷ್ಟು ಹೊರಗಿನ ಸಂಸ್ಕೃತಿಯನ್ನ ಅವಲೋಕನ ಮಾಡ್ಕೊಂಡು ಬರ್ತಾ ಇದ್ದೀವಿ, ಅಥವಾ ಹೊರಗಿನ ಸಂಸ್ಕೃತಿಯನ್ನ ಅಥವಾ ಪಾಶ್ಚಾತ್ಯೀಕರಣವನ್ನ ಅತಿ ಹೆಚ್ಚಾಗಿ ನಾವು ಅದಕ್ಕೆ ಮೊರೆ ಹೋಗಿದ್ದೀವಿ. ನಾವು ಬಳಸ ಹಾಕ್ತಕ್ಕಂಥ ದಿನನಿತ್ಯದ ಉಡುಗೆ ತೊಡುಗೆಗಳಾಗಿರ್ಬೋದು, ಆ ನಾವು ನೋಡ್ತಕ್ಕಂಥ ಟಿವಿ ಮಾಧ್ಯಮಗಳಾಗಿರ್ಬೋದು, ಇವು ನಮ್ಮ ಮೇಲೆ ತುಂಬಾ ಪರಿಣಾಮವನ್ನು ಬೀರ್ತಾ ಇದೆ. ಅದು ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಅಂತಕ್ಕಂಥದ್ದು ನನ್ನ ವಾದ. ಅಂದ್ರೆ ಇವತ್ತು ನಾವು ಟಿವಿನಲ್ಲಿ ನೋಡ್ತಕ್ಕಂಥ ಕಾರ್ಯ ಕಾರ್ಯಕ್ರಮಗಳು, ಅದರಲ್ಲಿ ಪಾತ್ರವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಕಲಾವಿದರುಗಳು ಅವರು ಎಲ್ಲೋ ಒಂದು ರೀತಿ ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಅದನ್ನ ನಾವು ರೀಲ್ಸು ಅದು ಇದು ಅಂತ ಹಾಕೊಂಡು ಒಂದಷ್ಟು ಜನಕ್ಕೆ ಮತ್ತಷ್ಟು ಪ್ರಚಾರ ಕೊಡ್ತಾ ಇದ್ದೀವಿ. ಅವ್ರು ಮಾಡಿದ ಒಂದೇ ತಪ್ಪು, ನಾವು ಮಾಡಿದ ಎರಡನೇ ತಪ್ಪು. ಅದರಿಂದಾಗಿ ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡ, ನಮ್ಮ ಭಾಷೆಯ ಸೊಗಡು ಮರೆತು ಹೋಗ್ತಾ ಇದೆ. ನೋಡಿ, ಕುಂದಾಪುರದ ಒಬ್ಬ ವ್ಯಕ್ತಿ, ಅವ್ರು ಬೇಕಾದ್ರೆ ಮುಂಬೈಲಿ ಸಿಗ್ಲಿ, ಅವ್ರು ಬೇಕಾದ್ರೆ ಬೆಂಗಳೂರಿನಲ್ಲಿ ಸಿಗ್ಲಿ, ಅವರ ಕುಂದಾಪುರದ ಕನ್ನಡದ ಸೊಗಡನ್ನ ಬಿಟ್ಟು ಯಾವತ್ತೂ ಮಾತಾಡೋದಿಲ್ಲ ಅವರು.
ಅವ್ರು ಅದೇ ಸೌಂಡಲ್ಲಿ ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ಅವರ ಭಾಷೆಯ ಮೇಲಿರ್ತಕ್ಕಂಥ ಪ್ರೇಮ, ಪ್ರೀತಿ, ಅವರ ಸ್ವಂತಿಕೆ, ನಂದು ಅಂತ ಹೇಳಿ. ಸೊ ನಾವ್ ಯಾಕೆ ಅದನ್ನ ಮಾಡಬಾರ್ದು? ನಾವ್ ಯಾಕೆ ಅದನ್ನ ಬಿಟ್ಟು ಹೋಗ್ತಾ ಇದೀವಿ? ಎಷ್ಟೋ ಜನ ನಾನು ನೋಡ್ತೀನಿ, ನಾನ್ ಪಾಠ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳೇ ಕೇಳಿದ್ರೆ ಹೇಳ್ತಾರೆ, ಪಿ ಯು ಸಿಗೆ ಹೋದಾಗ ಸರ್ ಕನ್ನಡ ಅಂತ ನಾನು ತಗೊಳ್ಳಲ್ಲ ಸರ್ ಅಂತ ಹೇಳ್ತಾರೆ. ನೇರವಾಗಿ ಹೇಳ್ಬಿಡ್ತಾರೆ, ಕನ್ನಡ ತಗೊಳ್ಳಲ್ಲ, ಸಂಸ್ಕೃತ ತಗೊಳ್ತೀನಿ, ಇಲ್ಲಾಂದ್ರೆ ಹಿಂದಿ ತಗೊಳ್ತೀನಿ ಸರ್, ಇಲ್ಲ ಇಂಗ್ಲಿಷ್ ತಗೊಳ್ತೀನಿ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಬೇಜಾರಾಗಿದ್ದು ಇದೆ. ಅದರಲ್ಲಿ ವಿಶೇಷ ಅಂತ ಹೇಳಿದ್ರೆ, ಎಷ್ಟೋ ಮಕ್ಕಳು ಹೈಸ್ಕೂಲ್ ಮುಗಿದ ಮೇಲೆ ಆರ್ನೂರ ಮೇಲೆ ಮಾರ್ಕ್ಸ್ ತಗೊಂಡಿರ್ತಾರೆ ಎಸ್ ಎಸ್ ಎಲ್ ಸಿ ಮೇಲೆ. ಆದ್ರೂ ಅದ್ರಲ್ಲಿ ಒಂದ್ ಎರಡು ಮಕ್ಕಳು ಇಲ್ಲ ಸರ್ ನಾನು ಕನ್ನಡನೇ ತಗೊಳ್ತೀನಿ ಅನ್ನೋರು ಇರ್ತಾರೆ, ಅವರು ಇದ್ದಾರೆ. ಅದಕ್ಕೆ ಉದಾಹರಣೆಗಳು ಸುಮಾರಿದ್ದಾರೆ. ಅಂದ್ರೆ ನಾನು ಯಾಕೆ ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕನ್ನಡ ಒಂದಷ್ಟು ಜನಕ್ಕೆ ಕಷ್ಟ ಅನ್ನೋದು ಬಂದು ಹೋಗಿದೆ ಇವತ್ತಿನ ಮಕ್ಕಳಿಗೆ. ಅದು ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಈ ಒಂದನೇ ಕ್ಲಾಸಿಂದ ಅಥವಾ L K G U K ಜಿಯಿಂದ ಏನಾಗಿದೆ, ಇಂಗ್ಲಿಷ್ ಮೀಡಿಯಂ ಇಂಗ್ಲಿಷ್ ಮೀಡಿಯಂ ಅಂತೇಳಿ ಹೋಗಿ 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 ನಾವು ಹತ್ತನೇ ತರಗತಿ ಬರೋಷ್ಟೊತ್ತಿಗೆ ಕನ್ನಡ ಅಂತಕ್ಕಂಥದ್ದು ಒಂದು ದೊಡ್ಡ ಹೊರೆಯಾಗಿದೆ. ಹಿಂದೆ ನಾವೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ಅಥವಾ ಹಿರಿಯರೆಲ್ಲ ಶಾಲೆಗೆ ಹೋಗ್ಬೇಕಾದ್ರೆ ಇತ್ತು ಇಂಗ್ಲಿಷ್ ಒಂಥರ ಕಬ್ಬಿಣದ ಕಡಲೆ ಅಂತ ಹೇಳಿ. ಆದ್ರೆ ಇವತ್ತಿನ ಮಕ್ಕಳಿಗೆ ಅದು ಕನ್ನಡನೇ ಕಬ್ಬಿಣದ ಕಡಲೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಇಂತಹ ಒಂದು ಯೋಚನೆಗೆ ಹೋಗಬೇಡಿ. ಕನ್ನಡದಲ್ಲಿ ನಿಜಕ್ಕೂ ಕಲಿಯೋದಕ್ಕೆ ಸಾಕಷ್ಟಿದೆ. ಕನ್ನಡದಲ್ಲಿ ಒಂದು ಮಾತೃ ಸ್ವರೂಪಿಯಾಗಿರ್ತಕ್ಕಂಥ ಒಂದು ಬಾಂಧವ್ಯವನ್ನ ಹುಟ್ಟು ಹಾಕ್ತಕ್ಕಂಥ ಶಕ್ತಿ ಇದೆ. ನಾನು ಆಗ್ಲೇ ಹೇಳಿದಾಗೆ ಕನ್ನಡ ಒಂದು ಭಾಷೆ ಅಲ್ಲ, ಕನ್ನಡ ಒಂದು ಸಂಸ್ಕೃತಿ. ಅದು ನಮ್ಮ ನಾಡಿನ ಹಿರಿಮೆ ಗಿರಿಮೆಯನ್ನ ಎತ್ತಿ ಹಿಡಿತಕ್ಕಂಥ ಶಕ್ತಿ ಆ ಭಾಷೆಗಿದೆ ಮಕ್ಕಳೇ. ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಕೈ ಜೋಡಿಸಿ ಕೇಳ್ಕೊಳ್ತೇನೆ, ನಮ್ಮ ಭಾಷೆ ಅಥವಾ ನಮ್ಮ ಯಾವುದೇ ಸಂಸ್ಕೃತಿ ಆಗಿರ್ಬೋದು, ಅದನ್ನ ಇನ್ನೊಬ್ಬರ ಮುಂದೆ ಕಂಠಾಘೋಷವಾಗಿ ಎದೆಯುಬ್ಬಿಸಿ ಧೈರ್ಯದಿಂದ ಹೇಳುವಂತವ್ರು ನಾವಾಗಬೇಕೇ ಹೊರತು ಅದರಲ್ಲಿ ಎಲ್ಲೋ ನಾನು ಕನ್ನಡದಲ್ಲಿ ಮಾತಾಡಿದ್ರೆ ನನ್ನನ್ನು ಅವಹೇಳನ ಮಾಡ್ತಾರೆ ಅನ್ನೋ ಅಂತಕ್ಕಂಥ ಬೇಜಾರಿನಿಂದನೋ ಕೊರಗಿನಿಂದನೋ ಕೂತ್ಕೊಳ್ಬೇಡಿ. ನಾನಿಲ್ಲಿ ಪ್ರತ್ಯಕ್ಷದರ್ಶಿಯಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಕನ್ನಡ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಸಾಕಷ್ಟು ಕಡೆ ನಾನು ಅವಮಾನವನ್ನು ಅನುಭವಿಸಿದ್ದೀನಿ. ಆದ್ರೆ ನನಗೆ ಯಾವತ್ತೂ ಬೇಜಾರಿಲ್ಲ. ಇಂಥ ಸಂಘಟನೆಗಳು, ಇಂಥ ಸಂಘ ಸಂಸ್ಥೆಗಳು ನಮಗೆ ಅವಕಾಶವನ್ನು ಕೊಡ್ತೇ ಕೊಡ್ತಾ ಬರ್ತಾನೆ ಇದ್ದಾವೆ, ನಾವು ಬೆಳೀತಾನೆ ಇದ್ದೀವಿ. ಎಲ್ಲೂ ಯಾವುದು ಕೂಡ ನಮ್ಮ ತನವನ್ನು ಉಳಿಸ್ಕೊಂಡು ಹೋದಾಗ ನಾವು ಸೋಲೋದಿಲ್ಲ. ಅದಕ್ಕೆ ನಾನೇ ಉದಾಹರಣೆ. ತುಂಬಾ ಕಡೆ ನಾನು ಅನುಭವಿಸಿದ್ದೀನಿ ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ, ಅಲ್ಲಿ ಇಲ್ಲೆಲ್ಲ. ಪ್ರಶಾಂತ್ ಇಂಗ್ಲೀಷ್ ಅಲ್ಲಿ ಸ್ವಲ್ಪ ವೀಕ್ ಅಂತ ಹೇಳಿ, ಪರವಾಗಿಲ್ಲ, ಹೌದು ನಾನು ವೀಕ್, ನಾನು ಒಪ್ಕೊಂಡ್ಬಿಡ್ತೀನಿ. ಆದ್ರೂ ಕೂಡ ಧೈರ್ಯವಾಗಿ ಹೇಳ್ತೀನಿ, ನನ್ನಲ್ಲಿ ನನ್ನ ಭಾಷೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಹಠ ಇದೆ, ಛಲ ಇದೆ, ಶಕ್ತಿ ಇದೆ. ಖಂಡಿತವಾಗಿಯೂ ಕೂಡ ಕನ್ನಡಕ್ಕೋಸ್ಕರ ದುಡಿತಕ್ಕಂಥ ಮನಸ್ಸಿದೆ. ಹಾಗಾಗಿ ನಿಮ್ಗೆಲ್ರಿಗೂ ನಾನು ಕೇಳ್ಕೊಳ್ತಕ್ಕಂಥದ್ದಿಷ್ಟೇ, ನಿಮ್ಮಲ್ಲಿ ಯಾರೋ ಒಂದು ನಾಲ್ಕು ಜನ ಇಂಗ್ಲಿಷ್ ಅಲ್ಲಿ ವೀಕ್ ಇದ್ದವರು ಕನ್ನಡದಲ್ಲಿ ನಾನು ಚುರುಕಿದ್ದೀನಿ ಅಂದ್ರೆ ಹೆಮ್ಮೆ ಪಡಿ, ಬೇಜಾರಾಗಬೇಡಿ. ಇಂಗ್ಲಿಷ್ ಕೂಡ ನಮಗೆ ಬೇಕಿದೆ, ಯಾಕಂದ್ರೆ ಇಂಗ್ಲಿಷ್ ಮೀಡಿಯಂ ಶಾಲೆ ನಾನು ಹೋದ ಮೇಲೆ ಮತ್ತೆ ಟೀಚರ್ಸ್ ಎಲ್ಲ ಬೈಕೊಂಡ್ರೆ ಕಷ್ಟ. ಆ, ಇದೇನು ಕನ್ನಡ ಕನ್ನಡ ಅಂತ ಹೇಳಿ ಇಂಗ್ಲಿಷ್ ಇಂಗ್ಲಿಷ್ ಅಲ್ಲಿ ಬೈತಾ ಇಲ್ಲ. ಕಲಿಕೆಗಾಗಿ ಅಥವಾ ಅದೊಂದು ವ್ಯವಹಾರಿಕ ಭಾಷೆಯಾಗಿ ಅಥವಾ ನಿಮ್ಮ ಹುದ್ದೆ ಅಥವಾ ನಿಮ್ಮ ವೃತ್ತಿ ಜೀವನಕ್ಕಾಗಿ ಅದು ಅಗತ್ಯವಾಗಿ ಬೇಕಾಗಿದ್ದಲ್ಲಿ ಅದನ್ನ ಬಳಸ್ಕೊಳ್ಳಿ. ಬಟ್ಟೆ ಬಟ್ಟೆನೆ, ಚರ್ಮ ಚರ್ಮನೆ. ಬಟ್ಟೆನ ಕಿತ್ತು ಬಿಸಾಕಿ ಬೇರೆ ಹಾಕೋಬಹುದು, ಆದ್ರೆ ಚರ್ಮನ ಕಿತ್ತು ಬಿಸಾಕಕ್ಕಾಗಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಬದುಕಬೇಕಾಗಿದೆ ನಾವು. ನಮ್ಮ ಕನ್ನಡ ಭಾಷೆ ಏನಿದೆ ಅದು ಬಟ್ಟೆ ಅಲ್ಲ, ಅದು ಚರ್ಮ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.